ಕರ್ನಾಟಕ ಸರ್ಕಾರ ಗ್ರಾಮೀಣ ಪ್ರದೇಶಗಳ ಮನೆಗಳಿಗೆ ಹೊಸ ಡಿಜಿಟಲ್ ಸ್ಮಾರ್ಟ್ ಮೀಟರ್ ಅಳವಡಿಸಲು ಬೆಸ್ಕಾಂ ಇಲಾಖೆ ಮುಂದಾಗಿದ್ದು, ಹೊಸ ಮೀಟರ್ ಅಳವಡಿಕೆಯನ್ನ ತಕ್ಷಣವೇ ನಿಲ್ಲಿಸಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟಿಸಿ ಮನವಿ ಸಲ್ಲಿಸಲಾಯಿತು.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಏನೇ ಬರಲಿ.
ಗೃಹ ಬಳಕೆಯಲ್ಲಿ ಹಾಲಿ ಇರುವ ಮೀಟರ್ಗಳನ್ನು ಮುಂದುವರಿಸಬೇಕು ಎಂದು, ಇಲ್ಲವಾದಲ್ಲಿ ರೈತರು ಹಾಗೂ ಗ್ರಾಹಕರು ಸ್ಮಾರ್ಟ್ ಮೀಟರ್ ಅನ್ನ ಕಿತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಕೊಡುವ ಮೂಲಕ ಸರ್ಕಾರಕ್ಕೆ ವಾಪಸ್ಸು ಕೊಡುವ ಚಳುವಳಿ ಮಾಡಬೇಕು ಎಂದು ಸರ್ಕಾರ ಮತ್ತು ಬೆಸ್ಕಾಂ ಇಲಾಖೆಯನ್ನ ಎಚ್ಚರಿಸುತ್ತಿದ್ದೇವೆ. ಗಿಡಮರಗಳಿಂದ ಪಂಪ್ಸೆಟ್ಗಳಿಗೆ ವೋಲ್ಟೇಜ್ ಇಲ್ಲದೆ ವಿದ್ಯುತ್ ಸೋರಿಕೆ ಆಗುತ್ತಿದ್ದು, ಇಂತಹ ಅನಾನುಕೂಲ ಮಾಡುತ್ತಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ವಹಿಸಬೇಕು. ತಳಕು ಎಇಇ ಮಮತಾ ಅವರ ಕಾರ್ಯವೈಖರಿ ಬಗ್ಗೆ ಮೊಬೈಲ್ ಆಪ್ನಲ್ಲಿ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಹಣ ಕಟ್ಟಿರುವ ರೈತರಿಗೆ ಕಂಬ ವೈರ್ ಟಿಸಿ ನೀಡದೆ ಬೇರೊಬ್ಬರಿಗೆ ಹಾಕಿದ್ದಾರೆ ಎಂಬ ಆರೋಪಿಸಿ ರೈತ ಅಳಲು ತೋಡಿಕೊಂಡಿರುವ ವಿಡಿಯೋ ರಾಜ್ಯಾದ್ಯಂತ ಪ್ರಸಾರವಾಗಿದ್ದು, ಈ ಬಗ್ಗೆ ಮೇಲಾಧಿಕಾರಿಗಳು ಕ್ರಮ ವಹಿಸಬೇಕು ಮತ್ತು ಇವರನ್ನ ಅಮಾನತಿನಲ್ಲಿಟ್ಟು ಇವರ ಅವಧಿಯಲ್ಲಿ ಆಗಿರುವ ಕಾಮಗಾರಿಗಳನ್ನ ಲೋಕಾಯುಕ್ತ ತನಿಖೆ ನಡೆಸಬೇಕು ಎಂದು ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ತಿಳಿಸಿದ್ದಾರೆ. ಚಳುವಳಿಯಲ್ಲಿ ಭಾಗವಹಿಸಿದ ಮುಖಂಡ ರವಿಕುಮಾರ್, ಸೂರನಹಳ್ಳಿ ರಾಜಣ್ಣ, ಈರಣ್ಣ, ಹಿರೇಹಳ್ಳಿ ತಿಪ್ಪೇಸ್ವಾಮಿ, ಮಂಜಣ್ಣ, ತಾಲೂಕು ಅಧ್ಯಕ್ಷರಾದ ಮಲ್ಲಸಂದ್ರ ಗಂಗಾಧರ, ಹಸಿರು ಸೇನೆ ಅಧ್ಯಕ್ಷರಾದ ನರಸಿಂಹಾರೆಡ್ಡಿ, ಸಣ್ಣ ತಿಪ್ಪೇಸ್ವಾಮಿ, ಚಂದ್ರಶೇಖರ್ ನಾಯ್ಕ್ ಮುಂತಾದ ಮುಖಂಡರು ಭಾಗವಹಿಸಿದರು.
ಮಾನ್ಯ ರೈತ ಬಾಂಧವರೇ, ಇಲ್ಲಿ ಕಾರ್ಮಿಕ ಬಂಧುಗಳೇ, ನಗರದ ಗ್ರಾಮೀಣ ಪ್ರದೇಶದ ನಾಗರಿಕ ಬಂಧುಗಳೇ, ಇವತ್ತೇನು ಸರ್ಕಾರ ನಮ್ಮ ಗ್ರಾಮೀಣ ಪ್ರದೇಶದ ಮೇಲೆ ಭಾರಿ ಭಾರಿ ಹುನ್ನಾರವನ್ನು ನಡೆಸ್ತಾ ಹಳ್ಳಿಗಳಲ್ಲಿ ಬದುಕುವಂತ ಸಾರ್ವಜನಿಕರು, ಕೂಲಿಕಾರರು, ರೈತರು, ಎಲ್ಲ ವರ್ಗದ ಜನಗಳ ಮೇಲೆ ಇವತ್ತು ಭಾರವನ್ನು ಹಾಕೋದಕ್ಕೆ ಹೊರಟಿದೆ. ಅಂದ್ರೆ ಭಾರ ಅಂದ್ರೆ ದುಡ್ಡು ವಸೂಲಿ ಯಾವ ರೀತಿ ಮಾಡಬೇಕು ದುಡ್ಡು ವಸೂಲಿಯನ್ನ ಅಂತೇಳಿ ಇವತ್ತು ಅನೇಕ ಯೋಜನೆಗಳ ಮೂಲಕ ಇವತ್ತು ಸುಲಿಗೆ ಮಾಡೋದಕ್ಕೆ ಹೊರಟಿದೆ. ಅದು ಬೆಸ್ಕಾಂನವರು ಕಳೆದ 5-6 ವರ್ಷಗಳ ಹಿಂದಿನಿಂದಲೂ ಕೂಡ 4-5 ಬಾರಿ ಮೀಟರನ್ನು ಬದಲಾವಣೆ ಮಾಡಿದ್ದಾರೆ. ಈ ಮೀಟರ್ ಸರಿಯಾಗಿ ನಮಗೆ ಮಾಪನ ಬರ್ತಾ ಇಲ್ಲ, ಅಳತೆ ಗೋಲು ಬರ್ತಾ ಇಲ್ಲ, ಸರಿಯಾದ ಸಂಖ್ಯೆ ತೋರಿಸ್ತಾ ಇಲ್ಲ, ನಮಗೆ ವಿದ್ಯುತ್ ಶಕ್ತಿ ಖರೀದಿಗೂ ಮತ್ತೆ ಕೊಡೋದಕ್ಕೂ ನಷ್ಟ ಆಗ್ತದೆ ಅಂತೇಳಿ ಅನೇಕ ಬಾರಿ ಮೀಟರ್ಗಳನ್ನು ಬದಲಾವಣೆ ಮಾಡಿದ್ದಾರೆ. ಆದ್ರೆ ಈಗ ಮತ್ತೊಂದು ಬದಲಾವಣೆಗೆ ತಂತ್ರಗಾರಿಕೆಯನ್ನ ಮಾಡಿದ್ದಾರೆ.
ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಸ್ಮಾರ್ಟ್ ಮೀಟರ್, ಡಿಜಿಟಲ್ ಮೀಟರ್ಗಳನ್ನ ಹಾಕ್ತಾ ಇದ್ದಾರೆ. ಅದರಿಂದ ಇವತ್ತು ಅವರ ಹುನ್ನಾರ ಏನು ಅಂತಂದ್ರೆ, ಈ ಮೀಟರ್ಗಳನ್ನು ಹಾಕಿ ಖಾಸಗಿ ಕಂಪನಿಗಳಿಗೆ ವಿದ್ಯುತ್ ಶಕ್ತಿ ಕಂಪನಿಯನ್ನ ಮಾರಾಟ ಮಾಡುವಂತ ಹುನ್ನಾರವನ್ನ ಇವತ್ತು ಇಲಾಖೆ ಮತ್ತು ಸರ್ಕಾರಗಳು ಮಾಡ್ತಾ ಇರೋದ್ರಿಂದ ಬಹಳ ಬಹಳ ಅನ್ಯಾಯವನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದರ ಉದ್ದೇಶ ಸ್ಮಾರ್ಟ್ ಮೀಟರ್ನಲ್ಲಿ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಇನ್ನು ಮುಂದೆ ನಾವೇನ್ ಕರೆನ್ಸಿಗೆ, ಟಿವಿಗೆ ನಾವು ಕರೆನ್ಸಿ ಹಾಕ್ಸ್ತೀವಿ, ದುಡ್ಡು ಹಾಕಿದ್ರೆ ಮಾತ್ರ ಅದು ಚಾಲನೆ ಆಗುತ್ತೆ. ಇಲ್ಲ ಅಂದ್ರೆ ಅದು ಅವಾಗಲೇ ಆ ಕ್ಷಣಕ್ಕೆ ಬಂದಾಗುತ್ತಲ್ಲ, ಆ ರೀತಿ ಇನ್ನು ಮುಂದೆ ಮೀಟರ್ನಲ್ಲಿ ಆ ಕರೆನ್ಸಿಯಲ್ಲಿ ದುಡ್ಡಿದ್ರೆ ಮಾತ್ರ ನಮ್ಮ ಮನೆಯಲ್ಲಿ ಬೆಳಕು ಬರುತ್ತೆ, ಇಲ್ಲ ಅಂದ್ರೆ ಅದು ಬೆಳಕು ನಿಲ್ಲುತ್ತೆ. ಈ ಒಂದು ವ್ಯವಸ್ಥೆಯನ್ನ ಇಲಾಖೆಗಳು ಮಾಡ್ತಾ ಇದ್ದಾವೆ. ಇದರ ಉದ್ದೇಶ ಕಂಪನಿಯನ್ನ ಖಾಸಗಿಯವರಿಗೆ, ವಿದ್ಯುತ್ ಕಂಪನಿಯನ್ನ ಖಾಸಗಿಯವರಿಗೆ ಮಾರಾಟ ಮಾಡೋ ಉದ್ದೇಶದಿಂದ ಇವತ್ತು ಆ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅನೇಕ ಬಾರಿ ವಿದ್ಯುತ್ ಕಂಪನಿಯನ್ನ ಖಾಸಗಿಯವರಿಗೆ ಮಾರಾಟ ಮಾಡಬೇಕು ಅಂತ ಹುನ್ನಾರವನ್ನ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಿದ್ವು. ಆದ್ರೆ ಇದೇ ಬೆಸ್ಕಾಂ ಕಂಪನಿಯ ನೌಕರರು ಇದಕ್ಕೆ ಪ್ರತಿಭಟನೆ ಮಾಡಿದ್ರು. ರಾಜ್ಯ ರೈತ ಸಂಘದ ಒಳಗೂಡಿ ನಾವೆಲ್ಲರೂ ಕೂಡ ಕಂಪನಿಯವರು ಮತ್ತೆ ನಾವು ಇಲಾಖೆಯವರು ನಾವು ಒಳಗೂಡಿ ನಾವು ವಿರೋಧ ಮಾಡಿದಕ್ಕೆ ಖಾಸೀಕರಣವನ್ನು ಮುಂದೂಡಿದ್ದಾರೆ. ಈ ಮೂಲಕ, ಈ ಸ್ಮಾರ್ಟ್ ಮೀಟರ್ ಹಾಕೋದ್ರ ಮೂಲಕ ನಮ್ಮ ಹಳ್ಳಿಗಳನ್ನ ಖಾಸೀಕರಣ ಮತ್ತೆ ಈ ವಿದ್ಯುತ್ ಕಂಪನಿಯನ್ನ ಖಾಸಗೀಕರಣ ಮಾಡೋದಕ್ಕೆ ಅವರು ಬಯಸಿದ್ದಾರೆ. ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ದುಡ್ಡು ಕಟ್ಟಲಿಲ್ಲ ಅಂತಂದ್ರೆ ಈಗ 2 ತಿಂಗಳು, 3 ತಿಂಗಳು, ವರ್ಷನೋ ಕಾಲಾವಧಿ ಕೊಡ್ತಿದ್ರು, ದಂಡ ಹಾಕಿದ್ರು ಕೂಡ ನಮಗೆ ಕಾಲಾವಧಿ ಕೊಡ್ತಿದ್ರು. ಆದ್ರೆ ಈಗ ಹಂಗಲ್ಲ, ಆಪರೇಟ್ ಮಾಡೋದು ಅವನೆಲ್ಲೋ ಇರ್ತಾನೆ, ಬೆಂಗಳೂರಲ್ಲೋ ಡೆಲ್ಲಲ್ಲೋ ಕುಂತಿರ್ತಾನೆ, ಅಲ್ಲೇ ಸ್ವಿಚ್ ಆಫ್ ಮಾಡಿದ್ರೆ ಇವನ್ ಮೀಟರ್ ಇಲ್ಲಿ ಮನೆ ಕರೆಂಟ್ ಆಫ್ ಆಗುತ್ತೆ. ಈಗ ಟಿವಿ, ಮೊಬೈಲ್ಗಳು ಹೆಂಗೆ ಆಫ್ ಆಗ್ತವೆ ದುಡ್ಡಿಲ್ಲ ಅಂದ್ರೆ, ಆ ರೀತಿ ನೀವು ಮಾಡ್ಕೊಡ್ರಿ ಕಂಪನಿಯವರು, ಇಲ್ಲ ಅವಾಗ ನಾವು ನಿಮ್ಮ ಖರೀದಿಯನ್ನು ತಗಂತೀವಿ ಅಂತ ಹೇಳಿ ಇವತ್ತು ಹುನ್ನಾರವನ್ನು ಮಾಡಿರೋದಕ್ಕೆ, ಖಾಸೀಕರಣ ಮಾಡೋಕ್ಕೆ ಹುನ್ನಾರವನ್ನು ಮಾಡಿದ್ದಕ್ಕೆ ಇದೆಲ್ಲ ವ್ಯವಸ್ಥೆಯನ್ನ ಹಿನ್ನೆಲೆಯಾಗಿ ಮಾಡ್ತಾ ಇದ್ದಾರೆ. ಆದ್ರಿಂದ ತತ್ಕ್ಷಣವೇ ಈ ಮೀಟರ್ಗಳನ್ನ ಹಾಕುವುದನ್ನ ನಿಲ್ಲಿಸಬೇಕು. ನೀವು ಮೀಟರ್ ಹಾಕಿದ್ರು ಕೂಡ ಈ ಹಿಂದೆ ಪ್ರೊಫೆಸರ್ ನಂಜುಂಡಸ್ವಾಮಿ ನೇತೃತ್ವದಲ್ಲಿ ಸರ್ಕಾರಕ್ಕೆ ಎಲ್ಲಾ ಮೀಟರ್ಗಳನ್ನು ವಾಪಸ್ ಕೊಟ್ಟಿದ್ವಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹತ್ರ. ಆ ರೀತಿ ನಾವೆಲ್ಲರೂ ಕೂಡ ಮಾಡಬೇಕಾಗುತ್ತೆ. ಅಂತ ಚಳವಳಿಯನ್ನ ನಾವು ರಾಜ್ಯದ ರೈತರು ಇವತ್ತು ರೂಪಿಸಬೇಕಾಗಿದೆ. ಅದಕ್ಕೆ ಇಲಾಖೆ ತತ್ಕ್ಷಣವೇ ಆ ಮೀಟರ್ ಹಾಕೋದನ್ನ ವಾಪಸ್ಸು ಪಡಿಬೇಕು ಅಂತೇಳಿ.